ಎರಡು ಸಾವಿರದ ಏಳಕ್ಕೆ ನಮ್ಮ ಈ ಶಾಲೆ ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮ ಶಾಲೆ ಎಂಬ ಪ್ರಶಸ್ತಿಗೆ ನಾವು ಭಾಜನರಾಗಿದ್ದೇವೆ.
ಅನಂತ ಪದ್ಮನಾಭಯ್ಯ ಅಂತೇಳಿ ಸ್ಥಳದಾನ ಮಾಡಿ ಶಾಲೆಯನ್ನು ಸ್ಥಾಪನೆ ಮಾಡಿ ಕೊಟ್ಟಿದ್ದಾರೆ. ಇದು ನಮ್ಮ ಯೋಗ್ಯ ಭಾಗ್ಯ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ.
ಪಾಂಡಿಲ್ನ ಮನೆತನದವರು ಈ ಸ್ಥಳದಾನವನ್ನು ಕೊಟ್ಟು ಇಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನು ನಿರ್ಮಿಸಿ ಊರಿನ ಎಲ್ಲ ವ್ಯಕ್ತಿಗಳಿಗೂ ಒಂದು ವಿದ್ಯಾಭ್ಯಾಸ ಬೇಕು ಅನ್ನುವ ದೃಷ್ಟಿಯಿಂದ ಈ ಶಾಲೆಯನ್ನು ಕಟ್ಟು ನಮ್ಮ ಪರಿಸರಕ್ಕೆ ದಾನವಾಗಿ ಕೊಟ್ಟಿ ಕೊಟ್ಟಿದ್ದಾರೆ.
ಈ ಶಾಲೆ ಇಡೀ ಹಳ್ಳಿಯ ವಾತಾವರಣವನ್ನು ಒಂದು ಶಿಕ್ಷಿತರನ್ನಾಗಿಸಿದಂಥ ಶಾಲೆ. ಅದರ ಜೊತೆಗೆ ಈ ಶಾಲೆ ಬಹಳಷ್ಟು ವಿಶೇಷತೆಯನ್ನು ಪಡೆದುಕೊಂಡಿದೆ. ಯಾಕೆ ಅಂತಂದರೆ ಈ ಬಾರಿ ಇದು ಎಪ್ಪತ್ತೈದನೇ ವರ್ಷಾಚರಣೆಯಲ್ಲಿದೆ, ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದೆ. ಯಾವ ಶಾಲೆ ಅಂತ ನೀವು ಪ್ರಶ್ನೆ ಮಾಡ್ತಾ ಇರ್ಬೋದು. ನಾವೀಗ ತೋರಿಸ್ತಾ ಇದ್ದೀವಿ ನಿಮಗೆ. ದ ಕ ಜಿ ಪ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಬರೆಂಗಾಯ. ಈ ಬರೆಂಗಾಯ ಶಾಲೆಯ ದೃಶ್ಯವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅಮೃತ ಮಹೋತ್ಸವದ ಸಂಭ್ರಮದಲ್ಲಿ ಶಾಲೆ ರೈಲಾಗಿದೆ. ವಿದ್ಯಾರ್ಥಿಗಳು ರೈಲಿನಲ್ಲಿ ಓಡ್ತಾ ಇದ್ದಾರೆ. ಅಂದರೆ ವಿದ್ಯಾಭ್ಯಾಸದ ಜರ್ನಿಯಲ್ಲಿ ಅವರು ಓಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ಎಲ್ಲರೂ ಕೂಡ ಬಹಳ ಖುಷಿ ಖುಷಿಯಲ್ಲಿ ಆ ಒಂದು ಜರ್ನಿಯಲ್ಲಿದ್ದಾರೆ, ಆ ವಿದ್ಯಾಭ್ಯಾಸದ ಜರ್ನಿಯಲ್ಲಿರುವಂಥದ್ದು. ಅಲ್ಲಿ ಜ್ಞಾನ ಜ್ಯೋತಿ ಸಭಾಂಗಣ ಅಂತ ನಿಮಗೆ ಕಾಣ್ತಾ ಇದೆ. ಈ ಶಾಲೆ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿರುವಂಥ ಈ ಸಂದರ್ಭದಲ್ಲಿ ನೋಡಿ ಪ್ರಾಕ್ಟೀಸ್ ಆಗ್ತಾ ಇದೆ. ಅಲ್ಲಲ್ಲಿ ಪ್ರಾಕ್ಟೀಸ್ ಆಗ್ತಾ ಇದೆ, ಅಲ್ಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಇರ್ಬೋದು, ಯಕ್ಷಗಾನ ಪ್ರಾಕ್ಟೀಸ್ ಇರ್ಬೋದು, ಎಲ್ಲವೂ ಕೂಡ ಆಗ್ತಾ ಇದೆ. ಈ ಶಾಲೆಯ ಇತಿಹಾಸವನ್ನು ತಿಳಿಯುವ ಜೊತೆ ಜೊತೆಗೆ ಈ ಮಕ್ಕಳ ಒಂದು ಡ್ಯಾನ್ಸನ್ನು ಕೂಡ ನಿಮಗೆ ತೋರಿಸ್ತೀವಿ. ಯಾಕಂತಂದರೆ ನೋಡಿ, ನಾಡಿದ್ದು ಈ ಮಕ್ಕಳೆಲ್ಲ ಒಂದು ವಿಶೇಷವಾಗಿ ಒಂದು ಡ್ಯಾನ್ಸನ್ನು ಮಾಡಲಿಕ್ಕಿದ್ದಾರೆ. ನೋಡಿ, ಮಾಡ್ತಾ ಇದ್ದಾರೆ. ಎಸ್, ಇದು ಬರೆಂಗಾಯ ಶಾಲೆಯ ವಿಶೇಷತೆ. ನೋಡಿ, ಎಲ್ಲ ಮಕ್ಕಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಎಸ್, ಇದೀಗ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿರುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಸ್, ಎಷ್ಟು ಡ್ಯಾನ್ಸ್ ಉಂಟು? ಎಷ್ಟು ಡ್ಯಾನ್ಸ್ ಉಂಟು? ಎಷ್ಟು ಡ್ಯಾನ್ಸ್ ಉಂಟು?
ಎರಡು.
ಯಾವುದೆಲ್ಲ ಯಾವುದೆಲ್ಲ?
ರೌಡಿ ಬೇಬಿ ಮತ್ತು ಕಾಣದಂತೆ.
ಕಾಣದಂತೆ ಮಾಯವಾದನ. ಹೀಗೆ ಇಡೀ ಮಕ್ಕಳು ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದ್ದಾರೆ. ಬನ್ನಿ, ಶಾಲೆಯ ಇತಿಹಾಸವನ್ನ ಕೇಳ್ಕೊಂಡು ಬರೋಣ. ಒಂದು ಕಡೆ ಕಾಣದಂತೆ ಮಾಯವಾದನು ಅನ್ನುವಂಥ ಹಾಡಿಗೆ ನೃತ್ಯ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಎಂಟನೇವರು ಬಹಳಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ ಅಮೃತ ಮಹೋತ್ಸವದಲ್ಲಿ. ಇವತ್ತು ಇವರೆಲ್ಲರೂ ಕೂಡ ಒಂದನೇ ಕ್ಲಾಸ್ನಿಂದ ಎಂಟನೇ ಕ್ಲಾಸ್ ತನಕ ಇದೇ ಶಾಲೆಯಲ್ಲಿ ಓದಿದವರು. ಎಲ್ಲ ಖುಷಿ ಖುಷಿಯಲ್ಲಿದ್ದಾರೆ, ಜೊತೆಗೆ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದ್ದಾರೆ. ಎಷ್ಟು ಡ್ಯಾನ್ಸ್ ಉಂಟು ಎಲ್ಲರಿಗೂ? ಯಾರಾದ್ರು ಡ್ಯಾನ್ಸ್ ಉಂಟಾ? ಸರ್, ತಮ್ಮ ಹೆಸರೇನು ಸರ್?
ಮಿಥುನ್.
ಯಾವ ಕ್ಲಾಸ್ ನೀವು?
ಎಂಟನೇ ಕ್ಲಾಸ್.
ಮತ್ತೆ ನಾನು ಎಂಟನೇ ಕ್ಲಾಸಿಗೆ ಬಂದು ಎಂಟನೇ ಅಂತ ಕೇಳಿದ್ರೆ ಆಗ್ತದಾ? ಹಾಂ, ಈ ಹೇಗೆ ಹೇಗಾಗ್ತಾ ಉಂಟು ಶಾಲೆ?
ಶಾಲೆ ತುಂಬ ಚೆನ್ನಾಗಿ ಆಗ್ತಾ ಉಂಟು.
ಹಾಂ
ಅಮೃತ ಮಹೋತ್ಸವ ಇರುವುದರಿಂದ ನಾವು ತುಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹಾಂ
ನಿನ್ನೆ ಹಲವಿ ಹಳೆ ವಿದ್ಯಾರ್ಥಿಗಳ ಆಟ ಇತ್ತು.
ಹಾಂ
ಮತ್ತು ನಮ್ಮ ಶಾಲೆಯಲ್ಲಿ ತಿಂಗಳಿಗೊಮ್ಮೆ ಕಾರ್ಯಕ್ರಮವನ್ನು ನಡೆಸುತ್ತಿರುತ್ತೇವೆ.
ಹ್ಞೂ ಈಗ ನಿಂದು ನಾಡಿದ್ದು ಅಮೃತ ಮಹೋತ್ಸವಕ್ಕೆ ಎಂತೆಲ್ಲ ಉಂಟು?
ನನ್ನದು ಡ್ಯಾನ್ಸ್ ಮಾತ್ರ.
ಡ್ಯಾನ್ಸ್ ಮಾತ್ರ?
ಹಾಂ, ನಮ್ಮದು ಒಂದು ಪಿರಮಿಡ್ ಡ್ಯಾನ್ಸ್, ಒಂದು ಗಣಪತಿ ಡ್ಯಾನ್ಸ್.
ಯಾವ ಡ್ಯಾನ್ಸ್? ಒಂದು ಗಣಪತಿ ಡ್ಯಾನ್ಸ್. ಯಾರು ನಿಮ್ಮಲ್ಲಿ ಚಂದ ಡ್ಯಾನ್ಸ್ ಮಾಡೋರು? ಯಾರು ಇದರಲ್ಲಿ ಯಾರು ಚೆನ್ನಾಗಿ ಮಾಡ್ತಾರೆ? ಯಾರ?
ಎಲ್ಲರೂ ಹಾಂ.
ಎಲ್ಲರೂ ಮಾಡ್ತಾರಾ? ಸೂಪರ್ ಅಲ್ಲ. ಈಗ ನಿಮ್ಮದು ಸ್ಪೋರ್ಟ್ಸ್ ಟೀಮ್ ಹೇಗುಂಟು?
ಸ್ಪೋರ್ಟ್ಸ್ ಟೀಮು ಚೆನ್ನಾಗುಂಟು.
ಯಾವುದ್ರಲ್ಲೆಲ್ಲ ಇದ್ದಾರೆ?
ಓಡುವುದರಲ್ಲಿ ಕಬಡ್ಡಿ, ಕ್ರಿಕೆಟ್, ಥ್ರೋಬಾಲ್, ವಾಲಿಬಾಲ್.
ಹಾಂ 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 ಅವ ಎಂತ ಹೊಡಿಯುದ? ಹೊಡ್ದ ಎಂತ?
ಏನಿಲ್ಲ.
ಎಂತ?
ಏನಿಲ್ಲ.
ಅವನಿಗೆ ಹೊಡೆದದ್ದು ನೋಡಿದೆ ಎಂತ?
ಏನಿಲ್ಲ.
ಎಂತ ಹೆಸರು ಎಂತ?
ಹೇಮಂತ್.
ಹೇಮಂತ್. ನೀನು ಯಾವ್ದ್ರಲ್ಲಿದ್ದಿ? ಡ್ಯಾನ್ಸ್ ಉಂಟಾ?
ಹಾಂ.
ಎಂತ ಡ್ಯಾನ್ಸ್?
ಅದೇ ಗಣಪತಿ ಮತ್ತು ಪಿರಮಿಡ್.
ಪಿರಮಿಡ್.
ಹಾಂ.
ಬೇರೆ ಸ್ಪೋರ್ಟ್ಸಲ್ಲಿ ಇದೆಯಾ ನೀನು?
ಇದ್ದಿ ಇದ್ದೀನಿ.
ಯಾವುದ್ರಲ್ಲಿ?
ಕಬಡ್ಡಿ, ಕ್ರಿಕೆಟ್.
ಕಬಡ್ಡಿ. ಆಮೇಲೆ ಯಾರು ನಿಮ್ಮಲ್ಲಿ ಒಳ್ಳೆ ಕಬಡ್ಡಿ ಆಟಗಾರ?
ಗಣೇಶ.
ಗಣೇಶವಾ? ಹಾಂ, ಹೇಗೆ ಎಲ್ಲರನ್ನು ಎಳೆದೆಳೆದು ಹಾಕ್ತೀರಾ? ಖುಷಿ ಆಗ್ತಾ ಉಂಟು. ಈಗ ಅಮೃತ ಮಹೋತ್ಸವ ಎಲ್ಲ ಪೈಂಟ್ ಎಲ್ಲ ಆಗಿದೆ, ಸ್ಕೂಲಲ್ಲಿ ಒಂದು ಜೋಶ್ ಇದೆ, ಏನು ಹೇಳ್ತೀರಿ?
ಚೆಂದ ಆಗ್ತದೆ.
ಚೆನ್ನಾಗಿದೆ. ಓಕೆ, ನೀವೇನು ಹೇಳ್ತೀರಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ಎಂತ ಚೆನ್ನಾಗಿದೆ?
ಚೆನ್ನಾಗಿದೆ. ಹಾ, ಪೈಂಟ್ ಇಲ್ಲ. ಶಾಲೆ.
ಹಾಂ, ಶಾಲೆ ಟೀಚರ್ಸ್ ಒಳ್ಳೆ ಪಾಠ ಮಾಡ್ತಾರಾ?
ಶಾಲೆ. ಚೆನ್ನಾಗಿದ್ದಾರೆ. ಹ್ಮ್, ಪಾಠ ಮಾಡ್ತಾರೆ.
ಹಾಂ, ಈಗ ಅಮೃತ ಮಹೋತ್ಸವಕ್ಕೆಲ್ಲ ಪ್ರಾಕ್ಟೀಸ್ ಎಲ್ಲ ಆಗಿದೆ ನಿಮ್ಮದು?
ಆಗಿದೆ.
ಓಕೆ, ಬನ್ನಿ ಇನ್ನೊಂದು ಕ್ಲಾಸಿಗೆ ಹೋಗುವ. ಈಗ ಆರನೇ ಕ್ಲಾಸಲ್ಲಿದ್ದೀವಿ. ಎಲ್ಲರೂ ಇಲ್ಲೇ ಓದಿದವರಲ್ಲ? ಓಕೆ, ಈಗ ಹೇಗೆ ಅಮೃತ ಮಹೋತ್ಸವಕ್ಕೆ ಎಷ್ಟು ರೆಡಿ ಆಗಿದ್ದೀರಿ? ರೆಡಿ ಆಗಿದ್ದೀರಲ್ಲ?
ಹಾ.
ಎಂತೆಲ್ಲ ಉಂಟು ನಿಮ್ಮದು? ನಾಡಿದ್ದೆಂತ ಡ್ಯಾನ್ಸ್ ಉಂಟಾ?
ಹೌದು.
ಯಾವುದು ಯಾವುದುಂಟು ಡ್ಯಾನ್ಸ್? ಯಾರು ಮಾತಾಡ್ತೀರಿ? ಹಾಂ ಹಾಂ, ಯಾರು? ಹಾಂ, ಎಂತೆಲ್ಲ ಉಂಟು?
ಡ್ಯಾನ್ಸ್ ಎಲ್ಲ ಉಂಟು, ಮತ್ತೆ ನಾಟಕ ಎಲ್ಲ ಉಂಟು, ಯಕ್ಷಗಾನ ಉಂಟು.
ಹಾಂ ಹಾಂ ಹಾಂ, ನಾಟಕ ಉಂಟಾ?
ಆ.
ಯಾವುದು?
ಅದು ಹಳೆ ವಿದ್ಯಾರ್ಥಿದೆಲ್ಲ.
ಹಳೆ ವಿದ್ಯಾರ್ಥಿಗಳದ್ದು.
ಆ.
ಎಷ್ಟು ಈಗ ಪೈಂಟ್ ಎಲ್ಲ ಆಗಿ ತುಂಬ ಚೆಂದಾಗಿದೆ ಅಲ್ಲ ಶಾಲೆ, ಏನು ಹೇಳ್ತೀರಿ?
ಒಳ್ಳೆಯ ಪೈಂಟ್ ಕೊಟ್ಟಿದ್ದಾರೆ.
ಒಳ್ಳೆಯ ಪಾಯಿಂಟ್ ಕೊಟ್ಟಿದ್ದಾರಾ?
ಆ.
ಒಳ್ಳೆಯದು.
ಆ.
ಹಾಂ, ಇಲ್ಲಿ ಹಾಯ್, ಹೇಗಿದ್ದೀರಿ? ಎಲ್ಲ ಫುಲ್ಲು ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಯಾರು ಇಲ್ಲಿ ಮಾತಾಡೋರು? ಏ ಬಾರ ಇಲ್ಲಿ ಮಾತಾಡ. ಬಾಯ್. ಎಂಚಿನ ಬಾವೆ. ಹಾಂ, ನಮಸ್ಕಾರ. ನಮಸ್ತೆ ಹೇಳ.
ಹಸ.
ಹಾಂ, ಎಂತ ಹೆಸರು ಎಂತ?
ನಮಸ್ತೆ. ದೀಕ್ಷಿತ್.
ದೀಕ್ಷಿತ್. ಎಂತ ಇದು? ಎಂತ ಓದುದೆಂತ?
ಅದು ಸಮಾಜ.
ಸಮಾಜವಾ? ಓಕೆ, ಈಗ ನಿಮ್ದು ನಾಡಿದ್ದು ಡ್ಯಾನ್ಸ್ ಉಂಟಾ?
ಹಾ.
ಹಾಂ, ಖುಷಿ ಆಗ್ತುಂಟಾ?
ಹಾ. ಹಾ.
ಹಾಂ, ಯಾರು ನಿಮ್ಮಲ್ಲಿ ಚಂದ ಡ್ಯಾನ್ಸ್ ಹೊಡುದು?
ಅದು
ಕಿಶೋರ್ ಯಾರು? ಇವರಾ? ಅವ್ರ ಹತ್ರ ಮಾತಾಡು. ಅವನು ಕಿಶೋರ, ನೀನ ಕಿಶೋರು? ಕಿಶೋರ್ ನೀನಲ್ಲ. ನಮಸ್ಕಾರ. ಮತ್ತೆ ವಿಶೇಷ?
ಎಂತ ಇಲ್ಲ, ಎಂತ ಇಲ್ಲ.
ಹಾಂ, ಈಗ ಯಾವ ಡ್ಯಾನ್ಸ್ ಯಾವುದು?
ಒಂದು ತುಳುನಾಡಿದ್ದು.
ಎಂತ ಸಾಂಗ್ ಗೊತ್ತಿಲ್ವಾ?
ಗೊತ್ತಿಲ್ಲ.
ಓಕೆ, ನೋಡಿ ಇದೆಲ್ಲ ಮಕ್ಕಳು, ಅವರೆಲ್ಲ ಇನ್ನು ಸಂಭ್ರಮಾಚರಣೆಯಲ್ಲಿದ್ದಾರೆ, ಖುಷಿಯಲ್ಲಿದ್ದಾರೆ, ಗಮ್ಮತ್ತಿನಲ್ಲಿದ್ದಾರೆ. ಈ ಶಾಲೆ ಇತಿಹಾಸ ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಶಾಲೆ. ಆರಂಭದ ದಿನಗಳು ಹೇಗಿತ್ತು, ಇವತ್ತು ಹೇಗಿದೆ, ಇವತ್ತಿಲ್ಲಿ ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ಮಾತನಾಡೋದಕ್ಕೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದಾರೆ. ಅದರ ಜೊತೆಗೆ ಈ ಶಾಲೆಯ ಎಸ್ ಡಿ ಎಂ ಸಿ ಅವರಿದ್ದಾರೆ, ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ಇದ್ದಾರೆ. ನೋಡುವ, ಅವ್ರನ್ನ ಮಾತನಾಡಿಸೋಣ. ಈ ಶಾಲೆಯ ಮುಖ್ಯೋಪಾಧ್ಯಾಯರಿದ್ದಾರೆ ಗೋಪಾಲ್ ಸರ್. ಸರ್, ಅಮೃತ ಮಹೋತ್ಸವದ ಸಂಭ್ರಮ,
ಸಂಭ್ರಮ, ಹೌದು ಸರ್.
ಬಹಳ ವಿಶೇಷವಾಗಿ ಶಾಲೆ ರೆಡಿ ಆಗ್ತಾ ಇದೆ, ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಇದೆ ಸರ್. ಊರಿನವರ ಸಹಕಾರ ಇದೆ, ಒಳ್ಳೆಯ ಸಹಕಾರ ಇದೆ. ನಮ್ಮ ಅಮೃತ ಮಹೋತ್ಸವ ಸಮಿತಿಯ ಅಧ್ಯಕ್ಷರು ಒಳ್ಳೆಯ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ನಮ್ಮ ಎಸ್ ಡಿ ಎಮ್ ಸಿಯ ಅಧ್ಯಕ್ಷರು ಕೂಡ ಹಾಗೆ ಒಳ್ಳೆಯ ಒಬ್ಬ ನುರಿತ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಹಾಗೆ ನಮ್ಮ ಕೋಶಾಧಿಕಾರಿಗಳು, ಹಾಗೆ ನಮ್ಮ ಎಲ್ಲ ಅಧ್ಯಾಪಕ ಬಂಧುಗಳು ಮತ್ತು ಊರವರ ಸಹಕಾರ ಭಾರಿ ಒಳ್ಳೆಯದುಂಟು ಸರ್ ನಮ್ಮ ಈ ಊರಲ್ಲಿ. ಹಾಗೆ ಈ ಶಾಲೆಯನ್ನು ಸಾವಿರದ ಒಂಬೈನೂರ ಐವತ್ತರಲ್ಲಿ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕಿಗೆ ಅನಂತ ಪದ್ಮನಾಭಯ್ಯ ಪಾಂಡೀಲು ಇವರು ಸ್ಥಳದಾನವನ್ನು ಮಾಡಿ ಸರ್ ಈ ಶಾಲೆಯನ್ನು ಕಟ್ಟಿಸಿದ್ದಾರೆ ಅವಾಗ ಆ ಸಂದರ್ಭದಲ್ಲಿ. ಆ ನಂತರ ಈ ಶಾಲೆ ಬೆಳೀತಾ ದಿನದಿಂದ ದಿನಕ್ಕೆ ಬೆಳೀತಾ ಬಂದಿದೆ. ಸುಮಾರು ಎರಡು ಸಾವಿರದ ಏಳರಲ್ಲಿ ಸರ್, ಇತ್ತೀಚಿನಲ್ಲಿ ಎರಡು ಸಾವಿರದ ಏಳಕ್ಕೆ ನಾನು ಈ ಶಾಲೆಗೆ ಬಂದಿದ್ದೇನೆ. ಎರಡು ಸಾವಿರದ ಏಳಕ್ಕೆ ನಮ್ಮ ಈ ಶಾಲೆ ಕ್ಲಸ್ಟರ್ ಮಟ್ಟದಲ್ಲಿ ಉತ್ತಮ ಶಾಲೆ ಎಂಬ ಪ್ರಶಸ್ತಿಗೆ ನಾವು ಭಾಜನರಾಗಿದ್ದೇವೆ. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಕೊಕ್ಕಡ ಹೋಬಳಿ ಮಟ್ಟದಲ್ಲಿ ಉತ್ತಮ ಗುಣಾತ್ಮಕ ಶಿಕ್ಷಣದ ಬಗ್ಗೆ ಮಂಗಳೂರಲ್ಲಿ ಸರ್ ಒಂದು ಪ್ರಶಸ್ತಿ ಕೂಡ ಲಭಿಸಿದೆ. ಒಂದು ಮೂರು ಸಾವಿರ ರೂಪಾಯಿ ದುಡ್ಡು ಕೂಡ ಕೊಟ್ಟಿದ್ದಾರೆ. ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಉತ್ತಮ ಶಾಲೆ ಎಂಬ ಹೆಸರು ಕೂಡ ಮೂಡಿ ಬಂದಿದೆ, ಹಾಗೆ ಪ್ರಶಸ್ತಿ ಕೂಡ ಬಂದಿದೆ. ಹಾಗೆ ಇದಕ್ಕೆಲ್ಲ ಕಾರಣಕರ್ತರಂದರೆ ಈ ಊರಿನವರು ಸಹಕಾರದಿಂದಾಗಿ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಸರ್.
ಈಗ ಅಮೃತ ಮಹೋತ್ಸವಕ್ಕೆ ರೆಡಿ ಆಗಿದ್ದೀರಿ ಸರ್, ಏನೆಲ್ಲ ಮಾಡ್ತೀರಿ ಅಮೃತ ಮಹೋತ್ಸವ ಅಂತಂದ್ರೆ?
ರೆಡಿಯಾಗಿದ್ದೇವೆ ಸರ್.
ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ ಮತ್ತು ಎಪ್ಪತ್ತೈದನೇ ಸಂಭ್ರಮಾಚರಣೆ
ಸರ್, ನಮ್ಮ ಎಪ್ಪತ್ತ ಐದನೇ ಸಂಭ್ರಮಾಚರಣೆಯ ಒಂದು ಸವಿ ನೆನಪಿಗಾಗಿ ಸರ್, ನಮ್ಮ ಅನಂತ ಪದ್ಮನಾಭಯ್ಯ ಪಾಂಡೀಲು ಇವರ ಕುಟುಂಬಸ್ಥರಾಗಿರ್ತಕ್ಕಂಥ ಶ್ರೀಯುತ ಸಚ್ಚಿದ ಸಚ್ಚಿದಾನಂದ ರಾವ್ ಇವರ ಸಚ್ಚಿದಾನಂದ ರಾವ್ ಇವರ ಸವಿ ನೆನಪಿಗಾಗಿ ಒಂದು ಏಳುವರೆ ಲಕ್ಷದಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಟಿಸಿಕೊಟ್ಟಿದ್ದಾರೆ ಸರ್. ಜೊತೆಗೆ ಐದು ಲಕ್ಷ ವೆಚ್ಚದಲ್ಲಿ ಪೇಂಟಿಂಗಿನ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಇದು ನಾವು ಅಮೃತ ಮಹೋತ್ಸವ ಒಂದು ಸು ಸಂದರ್ಭದಲ್ಲಿ ಮಾಡಿಕೊಂಡಂಥದ್ದು. ಜೊತೆಗೆ ಒಬ್ಬರು ಊರಿನವರು ದಾನಿಗಳು ಒಂದು ಪ್ರಿಂಟರನ್ನು ಕೊಟ್ಟಿದ್ದಾರೆ, ಮತ್ತೊಬ್ಬರು ಕಂಪ್ಯೂಟರನ್ನು ನೀಡಿ ಸಹಕಾರ ನೀಡಿದ್ದಾರೆ. ಹಾಗೆ ಕೆಲವರು ಒಂದು ಲಕ್ಷ ದಾನಿಗೆ ನಾವು ಕೊಡ್ತೇವೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಮತ್ತೊಬ್ಬರು ಕೂಡ ಹಾಗೆ ಒಂದು ಲಕ್ಷ ನಾನು ಕೊಡ್ತೇನೆ ಅಮೃತ ಮಹೋತ್ಸವಕ್ಕೆ ಅಂತ ಹೇಳಿ ಈ ಎಲ್ಲರ ಸಹಕಾರ ಜೊತೆಯಲ್ಲಿ ನಮ್ಮ ಅಮೃತ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ ಸರ್. ತಯಾರಿಗಳು ಆಗ್ತಾ ಇವೆ. ಹಾಗೆ ಬೇಕಾದಷ್ಟು ನಮ್ಮ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಸುಮಾರು ಮೂವತ್ತೆರಡು ಜನ ಸರ್ಕಾರಿ ಸೇವೆಯಲ್ಲಿದ್ದಾರೆ ಸರ್. ವಿಜ್ಞಾನಿಗಳು ಆಗಿದ್ದಾರೆ, ಡಾಕ್ಟರ್ಗಳು ಆಗಿದ್ದಾರೆ, ಹಾಗೆ ಇಂಜಿನಿಯರ್ಗಳು ಆಗಿದ್ದಾರೆ ಸರ್. ಹಾಗೆ ರಾ ರಾಷ್ಟ್ರ ಮಟ್ಟದಲ್ಲಿ ಕೂಡ ಕ್ರೀಡೆಯಲ್ಲಿ ಸಾಧನೆ ಮಾಡಿದಂತಹ ನಮ್ಮ ಸ್ಟೂಡೆಂಟ್ಗಳು ಕೂಡ ಇದ್ದಾರೆ. ಪ್ರತೀಶ್ ಎಂಬ ಹುಡುಗ ವೆಯ್ಟ್ ಲಿಫ್ಟರಲ್ಲಿ ರಾಷ್ಟ್ರಮಟ್ಟದ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಹೀಗೆ ಅನೇಕ ಸಾಧನೆಗಳನ್ನು ಮಾಡಿದಂತಹ ಇತಿಹಾಸ ಇದೆ ಸರ್ ನಮ್ಮ ಶಾಲೆಗೆ.
ಈ ಶಾಲೆ ಈಗ ಎಷ್ಟು ಜನ ಮಕ್ಕಳು ಓದ್ತಾ ಇದ್ದಾರೆ ಸರ್?
ಈಗ ನೂರ ನಲವತ್ತ ಏಳು ಮಕ್ಕಳು ಓದ್ತಾ ಇದ್ದಾರೆ ಸರ್. ಈ ವ್ಯಾಪ್ತಿಗೆ ಒಳಪಡುವಂಥ ಮಕ್ಕಳು ಸರ್. ಯಾಕೆಂದರೆ ಇಲ್ಲಿ ಯಾವುದೇ ಒಂದು ಅಂಗನವಾಡಿ ನಮಗೆ ಫೀಡಿಂಗ್ ಒಂದೇ ಅಂಗನವಾಡಿ ಇರುವುದು. ಸುತ್ತಮುತ್ತ ಎಲ್ಲ ಆಂಗ್ಲ ಮಾಧ್ಯಮ ಶಾಲೆ ಇದೆ. ಆದರೆ ಬರೆಂಗಾಯ ಶಾಲೆಯ ಮಕ್ಕಳು ಎಲ್ಲಿಯೂ ಹೋಗ್ತಾ ಇಲ್ಲ. ನಮ್ಮ ಶಾಲೆಗೆ ಬರುವವರು ಎಲ್ಲ ಮಕ್ಕಳು, ನೂರ ನಲವತ್ತ ಏಳು ಮಕ್ಕಳು ಕೂಡ ನಮ್ಮ ಈ ಊರಿನವರೇ, ಇಲ್ಲಿ ಅವರೇ, ಬೇರೆ ಕಡೆಯಿಂದ ಯಾರು ಬರ್ತಾ ಇಲ್ಲ. ಪಕ್ಕದ ಊರಿನಿಂದ ಕೂಡ ಈ ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ ಸರ್. ಅಂದರೆ ಇಲ್ಲಿಯ ಒಂದು ಶಿಕ್ಷಣದ ಮಟ್ಟ ಒಳ್ಳೆಯ ರೀತಿಯಲ್ಲಿ ಇದೆ ಸರ್. ಅಂದರೆ ಒಳ್ಳೆಯ ಅಧ್ಯಾಪಕರಿದ್ದಾರೆ, ವಿಷಯವಾರು ಇದ್ದಾರೆ, ಇಂಗ್ಲೀಷಿಗೆ ಬೇಕಾದವರು ಇದ್ದಾರೆ, ಮ್ಯಾಥ್ಸ್ ಮತ್ತು ಸೈನ್ಸಿಗೆ ಇದ್ದಾರೆ, ಹಿಂದಿಗಿದ್ದಾರೆ, ವಿಷಯವಾರು ಶಿಕ್ಷಕರು ಇದ್ದಾರೆ. ಅದರಿಂದ ಒಳ್ಳೆಯ ನುರಿತ ಶಿಕ್ಷಕರ ಶ್ರಮದಿಂದಾಗಿ ಮತ್ತು ಹಾಗೆ ಗೆಸ್ಟ್ ಟೀಚರ್ ಇದ್ದಾರೆ. ಮತ್ತು ಜೊತೆಗೆ ನಮ್ಮ ಎಸ್ ಡಿ ಎಂ ಸಿಯ ವತಿಯಿಂದಲೂ ಕೂಡ ನಾವು ಒಂದು ಟೀಚರನ್ನು ನಾವು ತೆಗೆದುಕೊಂಡಿದ್ದೇವೆ ಸರ್. ಆದ್ದರಿಂದ ಯಾವುದೇ ಒಂದು ಪಾಠ ಪ್ರವಚನಕ್ಕೆ ತೊಂದರೆ ಆಗದ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ನಮ್ಮ ಮಾಡಿಕೊಟ್ಟಿದ್ದಾರೆ ಸರ್. ಒಳ್ಳೆಯದು.
Thank you sir. ಈ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸರ್, ಹೇಗಿದೆ ನಿಮ್ಮದು ಮತ್ತು ಈ ಆ, ಶಾಲೆಯ ಜೊತೆಗಿನ ಒಡನಾಟ?
ಸರ್, ಏನಂತೇಳಿದರೆ ಅನಂತ ಪದ್ಮನಾಭಯ್ಯ ಅಂತೇಳಿ ಸ್ಥಳದಾನ ಮಾಡಿ ಸ್ಥ ಶಾಲೆಯನ್ನು ಸ್ಥಾಪನೆ ಮಾಡಿ ಕೊಟ್ಟಿದ್ದಾರೆ. ಇದು ನಮ್ಮ ಯೋಗ್ಯ ಭಾಗ್ಯ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಯಾಕಂತೇಳಿದರೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವಕ್ಕೆ ನಾವು ಕಾಲಿಟ್ಟಿದ್ದೇವೆ. ಅದು ಸಹ ನಮ್ಮದು ಒಂದು ಯೋಗ ಭಾಗ್ಯ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಮತ್ತು ಏನಂತೇಳಿದರೆ ಅವರು ಸ್ಥಳ ಕೊಟ್ಟು ಬಿಲ್ಡಿಂಗ್ ಕಟ್ಟಿ ಈಗ ಹೊಸ ಕಟ್ಟಡಗಳೆಲ್ಲ ರಚನೆ ಆಗಿದೆ. ಅವರ ಫ್ಯಾಮಿಲಿಯವರು ನಮಗೆ ಈಗ ಹೊಸ ಕಟ್ಟಡವನ್ನು ಕೊಟ್ಟಿದ್ದಾರೆ. ಈಗ ಪೈಂಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮಕ್ಕಳು ಕೂಡ ನಮಗೆ ಒಳ್ಳೆಯ ಅಧ್ಯಾಪಕ ವೃಂದದವರಿದ್ದಾರೆ, ಒಳ್ಳೆಯ ಅಮೃತ ಮಹೋತ್ಸವದ ಅಧ್ಯಕ್ಷರು ಸಿಕ್ಕಿದ್ದಾರೆ, ಕೋಶಾಧಿಕಾರಿ ಸಿಕ್ಕಿದ್ದಾರೆ, ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಿದ್ದಾರೆ, ಎಲ್ಲ ಇದ್ದಾರೆ. ನಮಗೆ ಅನ್ನದಾನಕ್ಕೆ ಕೇಳುವಾಗ ಅನ್ನದಾನ ಕೊಡುವಂಥವರು ಸಹ ಒಳ್ಳೆ ಒಳ್ಳೊಳ್ಳೆ ವ್ಯಕ್ತಿಗಳು ಸಿಕ್ಕಿದ್ದಾರೆ. ಹಾಗೆ ನಮ್ಮ ಊರಿನವರು ಸಹಕಾರದಿಂದ ನಾನು ಮೇಲುಸ್ತುವಾರಿಯ ಸಮಿತಿಯ ಪೋ ಮಕ್ಕಳ ಪೋಷಕರ ಮಕ್ಕಳ ಇದರಿಂದಾಗಿ ನಾನು ಮೇಲುಸ್ತುವಾರಿಯ ಸಮಿತಿಯ ಅಧ್ಯಕ್ಷನಾಗಿದ್ದೇನೆ. ಆದ ಕಾರಣ ಒಳ್ಳೆಯ ರೀತಿಯಲ್ಲಿ ನಮಗೆ ಅಮೃತ ಮಹೋತ್ಸವ ಅಂತೇಳಿ ನಮಗೆ ಆಚರಣೆ ಮಾಡುವಂಥದ್ದು ಯೋಗ ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ನಮ್ಮ ಊರಿನವರಿಗೆ ಆಗಲಿ, ನಮ್ಮ ಕಮಿಟಿಯವರಿಗೆ ಆಗಲಿ, ಎಲ್ಲರಿಗೆ ಸಿಕ್ಕಿದೆ. ಆದ ಕಾರಣ ಇದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಬರಬೇಕಂತೇಳಿ ನನ್ನ ಅನಿಸಿಕೆ ಅಷ್ಟೇ.
ಸರ್ ನಮಸ್ತೆ. ಅಮೃತ ಮಹೋತ್ಸವ ಸಮಿತಿ ಅಧ್ಯಕ್ಷರು, ಆ, ಹೇಗೆ ಸರ್ ಈ ಸಲದ ಅಮೃತ ಮಹೋತ್ಸವಕ್ಕೆ ಬಹಳ ಅದ್ಧೂರಿ ತಯಾರಿ ಆಗ್ತಾ ಇದೆ. ಆ, ಇಪ್ಪತ್ತ ಏಳು ಇಪ್ಪತ್ತ ಎಂಟು. ಹಾಂ ಸರ್, ಏನೆಲ್ಲ ಕಾರ್ಯಕ್ರಮಗಳಿದ್ದಾವೆ?
ಅದೇ ಮೊದಲನೇದಾಗಿ ಏನಂತಂದರೆ, ನಾವಿಲ್ಲಿ ಕಾರ್ಯಕ್ರಮ ಯಾವುದೇ ಒಂದು ಕಾರ್ಯಕ್ರಮ ಮಾಡದಿದ್ದರೂ ದೈವ ದೇವರುಗಳನ್ನು ಪ್ರಾರ್ಥಿಸುವುದು ಪ್ರಾರ್ಥಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ಯಾಕಂದರೆ ಒಂದು ವಿದ್ಯಾದೇಗುಲ ಅನ್ನುವಂಥದ್ದು ನಮ್ಮ ಗ್ರಾಮದಲ್ಲಿ ಈ ಪರಿಸರಕ್ಕೆ ಸಂಬಂಧಪಟ್ಟು ಇರುವಂಥದ್ದು ನಮ್ಮ ದೇಗುಲ ಅನ್ನುವಂಥದ್ದೇ ನಮ್ಮ ಶಾಲೆ. ಯಾಕಂದರೆ ಹತ್ತಿರದ ಕಡೆಗಳಲ್ಲಿ ನಮ್ಮ ಗ್ರಾಮ ದೇವಸ್ಥಾನ ಇನ್ನಿತರ ದೇವಸ್ಥಾನಗಳಿರುವಂಥದ್ದು. ಹಾಗೆ ಪ್ರಥಮವಾಗಿ ನಾವು ದ ದೇವರು ಅಂತ ಅನ್ನುವಂಥ ದೃಷ್ಟಿಯಿಂದ ಈ ಶಾಲೆಯನ್ನು ಪೂಜಿಸ್ತಾ ಇದ್ದೇವೆ. ಮೊದಲಿನಿಂದ ಕಾಲಿಂದಲೂ ಈಗ ಎಪ್ಪತ್ತೈದು ವರ್ಷ ಏನು ನಡೆದಿದೆ, ಕೆಲವು ಪ್ರಥಮವಾಗಿ ಕೆಲವು ಮನೆಗಳಲ್ಲಿ ಆ ವಿದ್ಯಾ ದೇಗುಲ ಅನ್ನುವಂಥದ್ದು ಸ್ಟಾರ್ಟ್ ಆಗಿ ಅಲ್ಲಿಂದ ಹಂತ ಹಂತವಾಗಿ ಈ ಸ್ಥಳಕ್ಕೆ ಪದ್ಮನಾಭಯ್ಯ ಕೊಡಂಗೆ ಪಾಂಡಿಲ್ನ ಮನೆತನದವರು ಈ ಸ್ಥಳದಾನವನ್ನು ಕೊಟ್ಟು ಇಲ್ಲಿ ಒಂದು ಸುಸಜ್ಜಿತವಾದಂತಹ ಒಂದು ಕಟ್ಟಡವನ್ನು ನಿರ್ಮಿಸಿ ಊರಿನ ಎಲ್ಲ ವ್ಯಕ್ತಿಗಳಿಗೂ ಒಂದು ವಿದ್ಯಾಭ್ಯಾಸ ಬೇಕು ಅನ್ನುವ ದೃಷ್ಟಿಯಿಂದ ಈ ಶಾಲೆಯನ್ನು ಕಟ್ಟು ನಮ್ಮ ಪರಿಸರಕ್ಕೆ ದಾನವಾಗಿ ಕೊಟ್ಟಿ ಕೊಟ್ಟಿದ್ದಾರೆ. ಆದ್ದರಿಂದ ಹಂತ ಹಂತವಾಗಿ ಇಲ್ಲಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮ, ನಾಟಕ, ವಾರ್ಷಿಕೋತ್ಸವ, ಆಟೋಟ ಸ್ಪರ್ಧೆ, ಇನ್ನಿತರ ಕಾರ್ಯಕ್ರಮಗಳನ್ನು ನಾವು ಹಂತ ಹಂತವಾಗಿ ಮೊದಲಿಂದಲೇ ನಡೆಸಿಕೊಂಡು ಬರ್ತಾ ಇದ್ರು ಅನ್ನುವಂತಹ ಮಾಹಿತಿಗಳ ಮುಖಾಂತರವಾಗಿ ಈಗಲೂ ನಾವು ಅದನ್ನು ಆಚರಿಸ್ತಾ ಇದ್ದೇವೆ. ಹಾಗೆಯೇ ವರ್ಷಂಪ್ರತಿಯಾಗಿ ಅಷ್ಟಮಿ ಕಾರ್ಯಕ್ರಮ ಇರ್ಬೋದು, ಪ್ರತಿಭಾ ಕಾರಂಜಿ ಇರ್ಬೋದು, ಇನ್ನಿತರ ಚಟುವಟಿಕೆಗಳನ್ನು ನಾವಿಲ್ಲಿ ನೆರವೇರಿಸ್ತಾ ಇದ್ದೇವೆ. ಹಾಗೆ ಈ ವರ್ಷದಲ್ಲಿ ನಾವೇನಂದರೆ ಎಪ್ಪತ್ತೈದು ವರ್ಷ ಆದ ಸವಿನೆನಪಿಗೋಸ್ಕರ ಕೊಡಂಗೆ ಸಚ್ಚಿದಾನಂದರಾವ್ ಅವರ ಮುಖಾಂತರ ಅವರ ಮಕ್ಕಳ ನೇತೃತ್ವದಲ್ಲಿ ಒಂದು ಕೊಠಡಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಪೇಂಟಿಂಗಿನ ವ್ಯವಸ್ಥೆಯನ್ನು ಅವರೇ ಮಾಡಿಕೊಟ್ಟಿದ್ದಾರೆ. ಹಾಗೂ ಊರವರ ಸಹಕಾರದಿಂದ ಇನ್ನೂ ಇಲ್ಲಿ ಶಾಲೆಯಲ್ಲಿ ಏನಂದರೆ ಹಳೆ ಕಟ್ಟಡ ಈಗಾಗಲೇ ಇದೆ, ಇನ್ನು ಅದಕ್ಕೆ ಒಂದು ಮೂರ್ನಾಲ್ಕು ಕ್ಲಾಸ್ ಬೇಕಾ ಅನ್ನುವ ದೃಷ್ಟಿಯಿಂದ ಊರವರ ಸಹಕಾರದಿಂದ ಹಾಗೆ ಎಮ್ ಆರ್ ಪಿಯಲ್ಲಿ ಇನ್ನಿತರ ಸಿ ಎಸ್ ಆರ್ ಫಂಡ್ ಏನುಂಟು ಅವರಿಂದ ಕಲೆಕ್ಟ್ ಮಾಡಿ ನಾವು ಇನ್ನೂ ಆ ಕಟ್ಟಡವನ್ನು ವಿಸ್ತರಿಸಿ ಒಳ್ಳೆಯ ರೀತಿಯಿಂದ ಸುಸಜ್ಜಿತವಾಗಿ ನಾಡ್ ನಡೆಸಿಕೊಡಬೇಕು ಅನ್ನುವ ದೃಷ್ಟಿಯಿಂದ ಈಗಾಗಲೇ ನಾವು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಒಳ್ಳೆಯ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇವೆ. ಇದಕ್ಕೆ ಹಂತ ಹಂತವಾಗಿ ಏನಂದರೆ ನಾವು ಮೊದಲನೇದಾಗಿ ಮಕ್ಕಳ ಪೋಷಕರ ಸಭೆಯನ್ನು ಕರೆದು ಏನೆಲ್ಲ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಆಗಬೇಕು. ಹಾಗೆ ಸ್ವಾತಂತ್ರ್ಯೋತ್ಸವ ನಡೆಸ್ಕೊಂಡು ಬಂದಿದ್ದೇವೆ, ಪ್ರತಿಭಾ ಕಾರಂಜಿ ಆ ಕಬಡ್ಡಿ ಮಕ್ಕಳ ಕಬಡ್ಡಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೇವೆ, ಮಾಹಿತಿ ಶಿಬಿರಗಳನ್ನು ಮಾಡಿಸಿಕೊಂಡು ಬಂದಿದ್ದೇವೆ. ಮೊನ್ನೆ ನಿನ್ನೆ ತಾನೇ ಹದಿನೈದನೇ ನಿನ್ನೆ ಹಳೆ ವಿದ್ಯಾರ್ಥಿಗಳ ಆಟೋಟ ಸ್ಪರ್ಧೆ ಇತ್ತು. ಒಳ್ಳೆಯ ರೀತಿಯಿಂದ ಜನರ ಸ್ಪಂದನೆಯಿಂದ ಒಳ್ಳೆ ರೀತಿ ನಡೆಸಿಕೊಂಡು ಬಂದಿದೆ, ನಡೆದಿದೆ. ಹಾಗೆ ನಾಳ್ದು ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕಿನ ಹೊತ್ತು ಆ ಅಮೃತ ಮಹೋತ್ಸವದ ಸವಿನೆನಪಿಗೋಸ್ಕರ ಊರವರೆಲ್ಲರ ಸಹಕಾರ, ಅವರು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಮಕ್ಕಳು ಈಗಾಗಲೇ ಯಕ್ಷಗಾನ ಇನ್ನಿತರ ಚಟುವಟಿಕೆಗಳಿಗೆ ಕಾರ್ಯಕ್ರಮಗಳಿಗೆ ತಯಾರಾಗ್ತಾ ಇದ್ದಾರೆ. ಒಳ್ಳೆಯ ವಿಜೃಂಭಣೆಯಿಂದ ನಡೆಸಬೇಕು ಈ ಕಾರ್ಯಕ್ರಮ. ಒಂದು ಊರಿಗೆ ಒಂದು ಆ ಶಾಲೆಯ ವ್ಯಕ್ತಿತ್ವ ಏನುಂಟು ಅದನ್ನು ಒಳ್ಳೆಯ ರೀತಿಯಿಂದ ವಿಜೃಂಭಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ.
ತಮ್ಮ ಪೂರ್ತಿ ಹೆಸರು?
ನನ್ನ ಪ್ರವೀಣ್ ಹೆಬ್ಬಾರ್ ಅಂತ.
ಸರ್ ನಮಸ್ತೆ. ಕೋಶಾಧಿಕಾರಿ ಅಂತ ಗೊತ್ತಾಯ್ತು ಸರ್, ಹೇಗೆ ಕೋಶಾಧಿಕಾರಿ ಆರ್ಥಿಕ ಕ್ರೋಢೀಕರಣ?
ಹೌದು, ಅಂದರೆ ಸಹ ಇದೆ ಎಪ್ಪತ್ತೈದನೇ ಅಮೃತ ಮಹೋತ್ಸವಕ್ಕೆ ನಾವೀಗ ಶಾಲೆಯ ಇದಕ್ಕೆ ಕಾರ್ಯಕ್ರಮಕ್ಕೆ ಕಾಲಿಡ್ತಾ ಇದ್ದೇವೆ. ಸಂಭ್ರಮ ರೆಡಿ ಆಗ್ತಾ ಉಂಟು, ಎಲ್ಲ ಕಾರ್ಯವೈಖರಿಗಳು ನಡೀತಾ ಇವೆ. ನಾವು ತುಂಬ ಸಮಿತಿಯ ಮೀಟಿಂಗ್ ಎಲ್ಲ ಮಾಡಿ ಇದು ಮಾಡ್ತಾ ಇದ್ದೇವೆ. ಈ ಸ್ಥಳದಾನವನ್ನು ಕೊಟ್ಟಂಥ ಅನಂತ ಪದ್ಮನಾಭಯ್ಯರನ್ನು ನಾವು ಮೊದಲಾಗಿ ಸ್ಮರಿಸಿ, ಮತ್ತು ನನ್ನ ಹಿರಿಯರು ಕೂಡ ಇದೇ ಶಾಲೆಯಲ್ಲಿ ಓದಿದ್ದು. ಸಾವಿರದ ಒಂಬೈನೂರ ಐವತ್ತೈದನೇ ಇಸವಿಯಲ್ಲಿ ತಂದೆಯವರು ಇದೇ ಶಾಲೆಯಲ್ಲಿ ಓದಿದ್ದು. ನನ್ನ ಅಕ್ಕಂದಿರು, ನಾನು, ನನ್ನ ಮಗಳು ಕೂಡ ಇದೇ ಶಾಲೆಯಲ್ಲಿ ಓದಿ ಈಗ ಬೇರೆ ಶಾಲೆಗೆ ಇದಾಗಿದ್ದಾಳೆ. ಹಾಗೆ ಮಾತಾಡುವಾಗ ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಬೇಕು ಅಂತೆಲ್ಲ ಕೇಳಿಕೊಂಡು ಇಲ್ಲಿ ಯಾವಾಗ ಯಾವ ಪ್ರತಿಯೊಂದು ಕಾರ್ಯಕ್ರಮ ಆಗುವಾಗಲೂ ನಮಗೆ ಒಳ್ಳೆಯ ಇದು ಉಂಟು, ಯಾವುದು ಸಹಕಾರ ಉಂಟು ಎಲ್ಲರದ್ದು ಕೂಡ. ದಾನಿಗಳಿರ್ಬೋದು, ಅದರಲ್ಲಿ ಮುಂಚೆ ಹಿರಿಯರಾದಂಥ ಮಚ್ಚಳೆ ರಾಮಕೃಷ್ಣಯ್ಯನವರು, ಮತ್ತು ಮೇರ್ಲ ರಾಮಚಂದ್ರ ಹೆಬ್ಬಾರ್ರವರು, ಅದ ನಂತರ ಕೆದಿಹಿತ್ಲು ಹರಿಮರಾಠೆ ಫ್ಯಾಮಿಲಿಯವರು ಎಲ್ಲ ಈ ಶಾಲೆಗೋಸ್ಕರ ದುಡಿದವರು. ಅದನ್ನು ನಾವು ಉಳಿಸಿಕೊಂಡು ಹೋಗುವ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತೇಳಿ ನಮ್ಮ ಇದು. ಈಗ ಪೋಷಕರ ಸಹಕಾರದಿಂದ ಸಾಧಾರಣ ಅದೇ ನೂರ ನಲವತ್ತೇಳು ಮಕ್ಕಳು ಓದ್ತಾ ಇದ್ದಾರೆ. ನಮಗೆ ಖುಷಿ ಆಗ್ತದೆ, ಇಲ್ಲಿ ಕೆಲಸ ಮಾಡಲಿಕ್ಕೆ ಖುಷಿ ಆಗ್ತದೆ ನಮಗೆ. ಹಾಗೆ ಮೊನ್ನೆ ನಾವು ಎಲ್ಲ ಕಡೆ ತಿರುಗಾಡುವಾಗ ಒಳ್ಳೆಯ ಸ್ಪಂದನೆ ಕೂಡ ಸಿಕ್ಕಿದೆ. ಯಾಕೆಂತೇಳಿದರೆ ತುಂಬ ಖರ್ಚು ವೆಚ್ಚಗಳು ಉಂಟು. ಹಾಗಾಗಿ ನಾವು ತುಂಬ ಜನರಲ್ಲಿ ಸಹಕಾರ ಕೇಳಿದ್ದೇವೆ, ಸಹಕಾರ ನೀಡ್ತಾ ಇದ್ದಾರೆ. ಇನ್ನು ಮುಂದೆಯೂ ಇದಕ್ಕೆ ಸಹಕಾರ ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಸಂಘ ಸಂಸ್ಥೆಗಳು ಕೈ ಜೋಡಿಸ್ತಾ ಇದ್ದಾರೆ. ಅದರಲ್ಲಿ ನಿಸರ್ಗ ಫ್ರೆಂಡ್ಸ್ ಬರಂಗಾಯ ಅಂತೇಳಿ ನಿಸರ್ಗ ಅವರದ್ದೊಂದು ಯುವಕರ ತಂಡವೇ ಉಂಟು. ಅವರು ಯಾವುದೇ ಕಾರ್ಯಕ್ರಮಕ್ಕೂ ನಮಗೆ ಈ ಶಾಲೆಗೆ ತುಂಬ ಸಹಕಾರ ಕೊಡುವವರು. ಅವರು ಈ ಸಂದರ್ಭದಲ್ಲಿ ಇಲ್ಲಿ ಎದುರುಗಡೆ ಇಲ್ಲ, ಆದರೂ ಅವರನ್ನು ನಾನು ಮಾತಾಡಿಸ್ತೇನೆ ಹಾಗೆ ಹೇಳಿದ್ದು. ಹಾಗಾಗಿ ಒಳ್ಳೆಯ ರೀತಿಯ ಸ್ಪಂದನೆ ಉಂಟು. ಇನ್ನು ಮುಂದೆ ಎಲ್ಲರ ಸಹಕಾರವನ್ನು ಕೋರ್ತಾ ನಾಡ್ದು ಇಪ್ಪತ್ತೇಳು ಇಪ್ಪತ್ತೆಂಟರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಎಲ್ಲರ ಹಾರೈಕೆ ಆಶೀರ್ವಾದ ಇರಲಿ ಅಂತೇಳಿ ನಾನು ಈ ಶಾಲೆಗೋಸ್ಕರ ಕೇಳಿಕೊಳ್ತಾ ಇದ್ದೇನೆ.
ನಮ್ಮ ಹೆಸರು?
ಬಿ ಕೃಷ್ಣಕುಮಾರ್ ಕಾಟ್ಲಾ ಅಂತೇಳಿ.
ಸರ್ ನಮಸ್ತೆ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು.
ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಅಧ್ಯಕ್ಷರು ಶಿವರಂಜನ್.
ಸರ್ ತಮ್ಮ ಹೆಸರು? ಸರ್, ಹಳೆ ವಿದ್ಯಾರ್ಥಿಗಳು ಅಂತಂದಾಗ ಶಾಲೆ ಬಿಟ್ಟ ನಂತರ ಶಾಲೆಯನ್ನು ಮರೆತು ಬಿಡೋದಲ್ಲ, ಶಾಲೆಯ ಜೊತೆಗಿರೋದು, ನಮಗೆ ವಿದ್ಯೆ ಕೊಟ್ಟಂಥ ಶಾಲೆಗೆ ಒಂದಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡೋದು ಅಂತ ಅಂಥದ್ದು ಅದ್ಭುತ ಕೆಲಸನ ಮಾಡ್ತಾ ಇದ್ದೀರಿ ಅಂತ ಎಲ್ಲರೂ ಹೇಳಿದ್ದಾರೆ. ನೀವು ಹೇಗೆ ಅಮೃತ ಮಹೋತ್ಸವಕ್ಕೆ ರೆಡಿಯಾಗಿದ್ದೀರಿ?
ಮಾರ್ಚ್ ಹದಿನೆಂಟಕ್ಕೆ ಹಳೆ ವಿದ್ಯಾರ್ಥಿಗಳು ಮತ್ತು ಶಾಲಾಭಿವೃದ್ಧಿ ಸಮಿತಿ ಮತ್ತು ಅಧ್ಯಾಪಕರ ಜೊತೆಯಾಗಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡುವ ಬಗ್ಗೆ ನಾವು ತೀರ್ಮಾನ ಮಾಡಿದೆವು. ಅವತ್ತೇ ನಾವು ಅಮೃತ ಮಹೋತ್ಸವ ಸಮಿತಿಯನ್ನು ಕೂಡ ರಚನೆ ಮಾಡಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಮತ್ತು ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಹಾಗೆಯೇ ಮೊತ್ತ ಮೊದಲನೇದಾಗಿ ನಾನಿಲ್ಲಿ ಸ್ಥಳದಾನ ಕೊಟ್ಟಿರುವಂತಹ ಸ್ಥಳದಾನಿಗಳು ಅನಂತ ಪದ್ಮನಾಭರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಆನಂತರ ನಾವು ನಿರಂತರವಾಗಿ ಪ್ರತಿ ತಿಂಗಳು ತಿಂಗಳು ಮೀಟಿಂಗು ಮಾಡ್ತಾ ಬಂದೆವು. ಪ್ರತಿ ತಿಂಗಳು ತಿಂಗಳು ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿ ಆಯೋಜನೆ ಮಾಡಿದ್ದೇವೆ. ಹಾಗೆಯೇ ಮೊನ್ನೆ ಅಕ್ಟೋಬರ್ ಇಪ್ಪತ್ತೈದು ತಾರೀಕಿಗೆ ನಿಸರ್ಗ ಯೋಜನೇತರ ಮಂಡಲ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಾಂತರ ಒಂದು ರಕ್ತದಾನ ಶಿಬಿರವನ್ನು ಕೂಡ ಆಯೋಜನೆ ಮಾಡಿತ್ತು. ಅದಕ್ಕೆ ನಮ್ಮ ಬೆನಕ ಆಸ್ಪತ್ರೆ doctor Gopalakrishna Bhat and staff ಅವರು ಕೂಡ ಉತ್ತಮ ರೀತಿಯ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ನೂರ ಮೂರು ಜನ ರಕ್ತದಾನವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಹಾಗೆ ಮೊನ್ನೆ ಎಂಟು ತಾರೀಕಿಗೆ ನಿಸರ್ಗ ಯೋಜನೇತರ ಮಂಡಲ ರಿಜಿಸ್ಟರ್ ಬರೆಂಗಾಯ ಮತ್ತು ಮೊನ್ನೆ ಹದಿನಾಲ್ಕು ತಾರೀಕಿಗೆ ಎರಡು ದಿನಗಳಲ್ಲಿ ಎರಡು ಆದಿತ್ಯವಾರಗಳಲ್ಲಿ ಶಾಲೆಯ ಸ್ವಚ್ಛತೆ ಮತ್ತು ಎಲ್ಲ ರೀತಿಯಲ್ಲಿ ಕೂಡ ಸರ್ವ ಸದಸ್ಯರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ ನಮಗೆ. ಇನ್ನು ನಾಡ್ದು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕಿನಂದು ಎರಡೂ ದಿನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮ ವಿಶಿಷ್ಟ ರೀತಿಯಲ್ಲಿ ಹಾಗೆ ಎಲ್ಲರ ಸಹಕಾರವನ್ನು ವಿದ್ಯಾಭಿಮಾನಿಗಳು, ನಮ್ಮ ಹಳೆಯ ವಿದ್ಯಾರ್ಥಿಗಳು, ಈ ಶಾಲೆಯಲ್ಲಿ ಕಲ್ತಿರುವಂಥ ಹಳೆಯ ವಿದ್ಯಾರ್ಥಿಗಳ ಸಹಕಾರವನ್ನು ಕೋರ್ತಾ ಇದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ಬರೆಂಗಾಯ ಶಾಲೆ ಅನ್ನುವಂಥದ್ದು ಇಡೀ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲೇ ಮಾದರಿ ಶಾಲೆ ಅಂತ ಹೇಳಿ ಆಗುವಂಥ ರೀತಿಯಲ್ಲಿ ಇಲ್ಲಿ ಅಧ್ಯಾಪಕ ವೃಂದ ಕೂಡ ಅದೇ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಶ್ರಮಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾದಂಥ ಗೋಪಾಲ್ರವರು ಬಂದ ಮೇಲೆ ಈ ಶಾಲೆ ಇನ್ನು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಕಂಡಿದೆ. ಹಾಗೆಯೇ ತಾಲೂಕು ಮಟ್ಟದ ಕಬಡ್ಡಿ ಕ್ರೀಡಾಕೂಟ ಆಗಿತ್ತು ಇಲ್ಲಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಸಂದರ್ಭದಲ್ಲಿ. ಎಲ್ಲರ ಸಹಕಾರವನ್ನು ಕೋರ್ತಾ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಈ ಶಾಲೆಯಲ್ಲಿ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಡೆದು ಮಕ್ಕಳು ಕೂಡ ಇನ್ನೂ ಇಲ್ಲಿ ಸ್ಟ್ರೆಂತ್ ಜಾಸ್ತಿ ಆಗುವಂಥ ರೀತಿಯಲ್ಲಿ ಆಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ಹೀಗೆ ಬರೆಂಗಾಯ ಶಾಲೆ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಸಂಭ್ರಮದಲ್ಲಿದೆ. ಅದರ ಜೊತೆಗೆ ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಬಹಳ ವಿಶೇಷ ಏನು ಅಂತಂದರೆ, ಎಲ್ಲವೂ ಕೂಡ ಒಗ್ಗಟ್ಟಿನಿಂದ ಕೂಡ್ಕೊಂಡು, ಒಗ್ಗಟ್ಟಿನಲ್ಲಿ ಒಂದು ಬಲ ಇದೆ ಅನ್ನುವಂಥದ್ದಕ್ಕೆ ಸಾಕ್ಷಿಯ ರೂಪದಲ್ಲಿ ಎಲ್ಲರೂ ಕೂಡ ಜೊತೆ ಆಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿಯ ಸ್ಥಳೀಯ ಯುವಕರು ಸೇರಿಕೊಂಡು ಅವರು ಕೂಡ ತಮ್ಮಲ್ಲಾದಂತಹ ನೆರವನ್ನು ಈ ಶಾಲೆಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಶ್ರಮಯೇವ ಜಯತೆ ಅಂತ ಹೇಳುವಂಥ ರೀತಿಯಲ್ಲಿ ಶ್ರಮದಾನದ ಮೂಲಕ ಬಹಳಷ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ. ಒಂದು ಕ್ರೀಡಾಕೂಟ ಇರಲಿ, ಎಂಥದ್ದೇ ಮಾಡೋದಿರಲಿ, ಎಲ್ಲರೂ ಕೂಡ ಊರಿನವರ ಸಹಕಾರ ಬಹಳ ದೊಡ್ಡ ಮಟ್ಟಿಗಿದೆ ಅನ್ನುವಂಥದ್ದು. ಜೊತೆಗೆ ಈ ಶಾಲೆಗೆ ಸ್ಥಳದಾನ ಮಾಡಿದವರು ಅವತ್ತು ಸ್ಥಳದಾನ ಮಾಡಿದ್ದೇವೆ ಅಥವಾ ಬಿಲ್ಡಿಂಗನ್ನು ಕಟ್ಟಿಕೊಟ್ಟಿದ್ದೇವೆ ಅನ್ನುವುದಕ್ಕೆ ಅವರ ಮನೆಯವರನ್ನು ನೆನಪಿ ನೆನಪಿಸುವುದು ಮಾತ್ರ ಅಲ್ಲ, ಈಗಲೂ ಕೂಡ ಆ ಮನೆಯವರು ಬಹಳಷ್ಟು ಕೊಡುಗೆಗಳನ್ನು ಇಲ್ಲಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಬರೆಂಗಾಯ ಶಾಲೆಯ ಅಮೃತ ಮಹೋತ್ಸವ ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಅದ್ಧೂರಿಯಾಗಿ ಜರುಗಲಿದೆ. ಆ ಅದಕ್ಕೆ ಯಾವ ರೀತಿಯಾಗಿ ತಯಾರಿಗಳಾಗಿವೆ ಅನ್ನುವಂಥದ್ದರ ಕುರಿತಾಗಿ ಪುಟ್ಟ ವರದಿಯನ್ನು ನಾವು ಮಾಡಿದ್ದೇವೆ. ಆ ವರದಿಯನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀವಿ. ವನೀಶ್ ಮತ್ತು ರೂಪೇಶ್ ಜೊತೆಗೆ ದಾಮೋದರ ದೊಂಡೋಲೆ, Suddi News, ಬರೆಂಗಾಯ.